ಬೆಳ್ಳಿ ಮೋಡಗಳು ಸ್ಟಾರ್ಟ್ ಮಾಡಿದ್ರು. ಬೆಳ್ಳಿ ಮೋಡಗಳಿಂದ ಕೈ ಹಿಡ್ದಿದ್ದು ನಮಗೆ ಪ್ರೊಡ್ಯೂಸರ್ ಆಗೋದಕ್ಕೆ ಒಂದು ಒಳ್ಳೆ ಇದಾಯಿತು. ಅಲ್ಲಿಂದ ನಾವು ತುಂಬ ಪಿಕ್ಚರ್, ಒಂದು ನಾಲ್ಕೈದು ಪಿಕ್ಚರ್ ಜಿ ವಿ ಕೆ ಪ್ರೊಡಕ್ಷನಲ್ಲಿ ಮಾಡಿದ್ರು. ಅದಲ್ಲದೆ ಜ್ಯೋತಿ ಚಿತ್ರಾಲಯದಲ್ಲಿ ನಾನು ಒಂದು ಏಳೆಂಟು ಸಿನಿಮಾ ಮಾಡಿದೆ. ಹಿಂಗೆ ಬೇರೆ ಬೇರೆ ಅದು ಮಾಡ್ಕೊಂಡು ಹೋದೆ. ಇವತ್ತು ರಾಕ್ಲೈನವ್ರು ಒಂದು ಐವತ್ತು ಸಿನಿಮಾ ಮಾಡಿದ್ದಾರೆ. ಅವ್ರದ್ದು ಒಂಥರ ಆಗೋಯ್ತು, ನಂದು ಒಂಥರ ಆಯಿತು, ಗೋವಿಂದಂದು ಒಂಥರ ಆಯಿತು. ಇದು ನಮ್ಮ ಪ್ರೊಡ್ಯೂಸರ್ ಲೈನ್ನ ಹಿಸ್ಟ್ರಿ. ಒಳ್ಳೆ ಲಾಭ ಬಂತು. ಇನ್ನು ಒಂದು ಸಿನಿಮಾಗಳು ಮಾಡೋವಷ್ಟು ಇದಾಯಿತು. ಆ ಪಿಕ್ಚರ್ನಲ್ಲಿ ಒಬ್ಬೊಬ್ಬರು ಒಂದೊಂದು ಇದು ಮಾಡಿದ್ರು. ಗೋವಿಂದವರು ಒಂದು ಸೈಟ್ ತೊಗೊಂಡ್ರು, ನಾನೊಂದು ಕಾರ್ ತೊಗೊಂಡೆ.
ಹ್ಞೂ ಹ್ಞೂ
ಒಳ್ಳೆ ದುಡ್ಡೇ ಏನು ಆಗಿನ ಕಾಲಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ಮೂರು ಮೂರು ಲಕ್ಷ ರೂಪಾಯಿ, ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಬಂತು. ಒಳ್ಳೆ ದುಡ್ಡು.
ಹ್ಞೂ
ಆಗ ಪೀಕ್ ಪೀರಿಯಡ್ ಅವರು ಮಾಲೇಶ್ವರು ಭಾಳ ಕಡಿಮೆ.
ಅಲ್ಲ, ಇನ್ವೆಸ್ಟ್ಮೆಂಟ್ ಎಷ್ಟಿತ್ತು ಅವಾಗ?
ನಾವು ಎಷ್ಟು ನಾವು ಎಲ್ಲ ಸಿನಿಮಾಗಳು ಮಾಡಿದ್ದು ಇದುವರೆಗೂ ನಾನು ಹೈಯೆಸ್ಟ್ ಅಂದರೆ ಮೂವತ್ತಾರು ಲಕ್ಷ ಇದುವರೆಗೂ ಮಾಡಿರೋದು. ಅದು ಬಿಟ್ಟು ಇನ್ನೇನು ನಾನು ಒಂದು ರೂಪಾಯಿನೂ ಜಾಸ್ತಿ ಮಾಡಿಲ್ಲ. ಗಂಡುಗಲಿ ಒಂದೇ ಮೂವತ್ತಾರು ಲಕ್ಷ ರೂಪಾಯಿ ಆಗಿದ್ದು. ಮೂವತ್ತಾರು ಲಕ್ಷ ರೂಪಾಯಿ ಅದಾಗಿತ್ತು. ಅದಾದಮೇಲೆ ಪ ಸೆಂಟ್ರಲ್ ಜೈಲು ಒಂದು ಮೂವತ್ತ್ನಾಲ್ಕು ಲಕ್ಷ ರೂಪಾಯಿ ಏನೋ ಆಗಿತ್ತು. ಮೂವತ್ತ್ನಾಲ್ಕು ಲಕ್ಷವೂ ಇಲ್ಲ ಅದು ಸೆಂಟ್ರಲ್ ಜೈಲು, ಇಪ್ಪತ್ತಾರು ಲಕ್ಷ ರೂಪಾಯಿ ಏನೋ ಸಾಯಿ ಕುಮಾರು.
ಹ್ಞೂ
ನಾನು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ ಭಾಳ ಪ್ಲ್ಯಾನಾಗಿ ಮಾಡ್ತೀನಿ. ದುಡ್ಡು ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ಒಂದು ಕೋಟಿ ಸಿನಿಮಾನ ನಾನು ಒಂದು ಮೂವತ್ತು ನಲ್ವತ್ತು ಲಕ್ಷದಲ್ಲಿ ಸಿನಿಮಾ ಮುಗಿಸ್ಬಿಡ್ತೀನಿ. ಒಂದು ಕೋಟಿ ರೇಂಜಿಗೆ ನೀವು ಹೇಳ್ಕೊಬೋದು, ಏನು ತೊಂದರೆನೇ ಇರೋದಿಲ್ಲ. ಆ ರೇಂಜಿಗೆ ಹೇಳ್ತಾ ಇದ್ದೆ. ನನಗೆ ಅದೊಂದು ದೇವರು ಐಡಿಯಾ ಕೊಟ್ಟಿದ್ದಾನೆ, ಯಾವುದಕ್ಕೆ ಖರ್ಚು ಮಾಡಬೇಕು, ಯಾವುದಕ್ಕೆ ಖರ್ಚು ಮಾಡಬಾರ್ದು, ಯಾವುದನ್ನು ಎಲ್ಲಿ ತೆಗಿಬೇಕು, ಏನು ಮಾಡಬೇಕು ಅನ್ನೋದೆಲ್ಲ ಒಂದು ಒಂದು ಪ್ಲ್ಯಾನ್ಡ್ ಇತ್ತು ನನಗೆ. ಪ್ರೊಡಕ್ಷನ್ ಮಾಡೋದ್ರಲ್ಲಿ ಒಂಚೂರು ಎತ್ತಿದ ಕೈ. ಇವತ್ತಿಗೂ ರಾಕ್ಲೈನವರು ನನ್ನೇ ಫಾಲೋ ಮಾಡಿದ್ರು. ಸುಧಾಕರ್ ಅವ್ರ ಹತ್ರ ಇರೋವರೆಗೂ ನನ್ನೇ ಫಾಲೋ ಮಾಡಿದ್ದವರು. ನಾನೇನು ಪ್ರೊಡಕ್ಷನ್ ಮಾಡ್ತಿದ್ನೋ ಅದನ್ನೇ ಮಾಡ್ತಿದ್ದಿದ್ದು. ಇವನ್ ನಾನು ಅವ್ರ ಜೊತೆ ಪವರು ಮತ್ತು ಲಿಂಗಾಗಿ ಹೋಗಿದ್ದು ಕೂಡ ನಾನು ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ತೀನಿ, ಪ್ರೊಡಕ್ಷನ್ದು ಐಡಿಯಾ ಎಲ್ಲ ಇದೆ ಜಾಸ್ತಿ ಅನ್ನೋದಕ್ಕೆ ಅವ್ರು ಕರ್ಕೊಂಡೋಗಿದ್ದು. ಅಲ್ಲಿ ಕೂಡ ನಾನು ಪವರ್ ಫುಲ್ಲಾಗಿ ನೋಡ್ಕೊಂಡ್ಮೇಲೆ ಅದು ಪವರಲ್ಲಿ ಅವ್ರು ಲಾಭ ಮಾಡಿದರು, ಏನು ಲಾಸ್ ಅಂತೂ ಇಲ್ಲ.
ಗಡ್ಡಗಲಿ
ಗಂಡುಗಲಿ ಒಳ್ಳೆ ಲಾಭ ಬಂತು ನಮಗೆ. ಗಂಡುಗಲಿ ಲಾಭ ಬಂದ ಮೇಲೆ ಡಿವೈಡ್ ಆಗಿದ್ದು. ಅಲ್ಲಿಂದ ಅವನು ಒಂಥರ ಮಾಡೋಕ್ಕೆ ಹೋದ, ನಾನೊಂಥರ ಹೋದೆ. ಆಮೇಲೆಲ್ಲ ಇಂಡಿಪೆಂಡೆಂಟಾಗಿ ಮಾಡ್ಕೊಂಡು ಹೋದೆ.
ಆಮೇಲೆ ಸೇರ್ಲೇ ಇಲ್ಲ.
ಆಮೇಲೆ ಮತ್ತೆ ಯಾರು ನಾವು ಒಟ್ಟಿಗೆ ಸೇರಲಿಲ್ಲ, ಬೇರೆ ಬೇರೆ. ಈಗ ಆ್ಯಕ್ಟ್ರಾಗಿ ಅವನು ರಾಕ್ಲೈನ್ ಬಂದ, ಆಮೇಲೆ ಗೋವಿಂದನು ಫೈಟ್ರಾಗಿ ಬಂದ. ಈ ಥರದ್ದು ಇದೆ ಹೊರತು ಪ್ರೊಡಕ್ಷನ್ ವಿಷಯ, ದುಡ್ಡು, ಪ್ರೊಡ್ಯೂಸರ್ ವಿಷಯ ಇಲ್ಲ. ಇಬ್ಬರು ಮೂರು ಜನದ್ದು. ಡೈರೆಕ್ಟ್ರುಗಳಿಗೆ ಭಾಳ ಇಷ್ಟವಾಗಿ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ ನಾನು. ನನಗೆ ಒಂದು ಸಾರಿ ಗಾಂಧಿನಗರದಲ್ಲಿ ಕಾನಿಷ್ಕ ಹೋಟ್ಲ್ ಹತ್ರ ಸಾಯಿ ಪ್ರಕಾಶ್ ಅವರು ಮೀಟ್ ಆದರು. ಅವರು ನನ್ನೇ ಹುಡ್ಕೊಂಬಂದಿದ್ರು. ಆ ಬೀಡ ಅಂಗಡಿಯವನ ಹತ್ರ ಕೇಳ್ತಿದ್ರು, ಇಲ್ಲಿ ಜೆ ಜಿ ಕೃಷ್ಣ ಅಂದರೆ ಯಾರು ಗೊತ್ತಾ, ನೋಡಿದ್ದೀರಾ ಅಂತೇಳಿ. ಬರ್ತಾರೆ ಸರ್, ಇಲ್ಲೇ ಬರ್ತಾರೆ, ಯಾವಾಗಲೂ ಬಂದು ಮಾವಾಗಿ ಹಾಕ್ಕೊಂಡು ಹೋಗ್ತಾರೆ, ಇನ್ನೇನು ಬರೋ ಟೈಮು ಇರಿ ಅಂತ ಹೇಳಿದ್ರು. ಬ ನಾನು ಬಂದೆ. ಸಾಯಿಪ್ರಕಾಶ್ ಅವರು ನಮಸ್ಕಾರ ಕೃಷ್ಣ ಅಂತ ಹೇಳಿದ್ರು. ಆವಾಗ ನಾನು ಅವ್ರ ಮಾಮು ಅಂತ ಹೇಳ್ತಿರ್ಲಿಲ್ಲ, ಕೃಷ್ಣ ಅನ್ನೋರು. ನಮಸ್ಕಾರ ಕೃಷ್ಣ ಅವರೇ ಅಂತ ಹೇಳಿದ್ರು. ನಮಸ್ಕಾರ ಸರ್ ಅಂದೆ. ನಾನು ಸಾಯಿ ಪ್ರಕಾಶು, ನಾನೊಂದು ಸಿನಿಮಾ ಮಾಡ್ತಾಯಿದ್ದೀನಿ, ನಿಮ್ಮ ಕೆಲಸ ನಿಮ್ಮ ಫೋಟೋಗ್ರಫಿ ಮಾಡ್ಬೇಕು ನೀವು ಅಂತ ಹೇಳಿದ್ರು. ಆಯಿತು ಸರ್ ಅಂತ ಹೇಳಿದೆ. ಆಮೇಲೆ ಎಷ್ಟು ಕೊಡಬೇಕು ಏನು ಅಂತೆಲ್ಲ ಮಾತುಕತೆ ನಡೆದು ಒಳಗಡೆ ಹೋಗಿ ಕೂತ್ಕೊಂಡು ಆಮೇಲೆ ಹೇಳಿ ಸರ್ ನೀವೇನು ಕೊಡ್ತೀರಾ ನೋಡಿ ಅಂತ ಹೇಳಿದೆ. ಆವಾಗ ನಾನು ಒಂದು ಹದಿನೈದು ಸಾವಿರ ರೂಪಾಯಿ ನನಗೆ ಸಂಬಳ ಸಿಗ್ತಿತ್ತು ಒಂದು ಕ್ಯಾಮ್ರಾಮನ್ ಆಗಿ. ಅವ್ರು ಹೇಳಿದ್ರು ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ ಅಂದರೆ ಈ ಪಿಕ್ಚರು ಒಂಚೂರು ಫಾಸ್ಟಾಗಿ ಮುಗಿಬೇಕು ಅಂತ ಹೇಳಿದ್ರು. ಆವಾಗ ಎಷ್ಟು ದಿವಸದಲ್ಲಿ ಮುಗಿಬೇಕು ಸರ್ ಅಂತ. ಆಯಿತು ಬಿಡಿ ಸರ್ ಮಾಡೋಣ ಬಿಡಿ ಅದರಲ್ಲಿ ಏನು ಅಂತೇಳಿ ಹೇಳಿದೆ. ಆವಾಗ ಅವ್ರು ಹೇಳಿದ್ರು, ನಿನಗೇನೋ ಸಾಲಿಲ್ಲ ಅಂದರೆ ಅದು ಬೇಕಾದ್ರೆ ನಾನು ಕೊಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಹಾಗೆ ಹೇಗೆ ಅಂತ ಹೇಳಿದ್ರು. ಸರಿ, ನಾನೇನು ಮಾಡಿದೆ, ಆಯಿತು ಸರ್ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡಿದೆ. ಗೋಲ್ಮಾಲ್ ರಾಧಾಕೃಷ್ಣ, ಪೊಲೀಸಿನ ಹೆಂಡತಿ, ಕಿತ್ತೂರಿನ ಹುಲಿ, ಈ ಥರ ಲೈನ್ ಸಿನಿಮಾಗಳು, ಗೋಲ್ಮಾಲ್ ರಾಧಾಕೃಷ್ಣ ಈ ಥರ ಲೈನ್ ಸಿನಿಮಾಗಳು ನಾನು ಸಾಯಿಪ್ರಕಾಶ್ ಅವರು ಸ್ಟಾರ್ಟ್ ಮಾಡಿದ್ರು. ನಾನು ಡೈರೆಕ್ಟ್ರುಗಳಲ್ಲಿ ಭಾಳ ಇದಾಗಿ ನೋಡಿದಂಥ ಡೈರೆಕ್ಟ್ರುಗಳು ಅಂದರೆ ಒಂದು ಕೆ ವಿ ರಾಜು, ಒಂದು ದೊರೆ ಭಗವಾನು, ಒಂದು ಸಾಯಿಪ್ರಕಾಶ್ ಅವರು. ಸಾಯಿಪ್ರಕಾಶ್ ಅವರು ನಂದು ಭಾಳ ಬಾಂಧವ್ಯ ಇದೆ. ಯಾಕೆ ಇವತ್ತು ಸಾಯಿಪ್ರಕಾಶ್ ಅವರು ಒಂದು ಹಂಡ್ರೆಡ್ ಡೇಸ್ ಹಂಡ್ರೆಡ್ ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಸಿನಿಮಾ ನಾನೇ ಮಾಡಿದ್ದೀನಿ. ಯಾಕೆ ಅಂತೇಳಿದ್ರೆ ನನಗೂ ಅವ್ರಿಗೂ ಭಾಳ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಇದುವರೆಗೂ ಇವತ್ತಿಗೂ ಅವ್ರ ಸಿನಿಮಾಗಳು ಮಾಡ್ತಾಯಿದ್ದೀನಿ. ಅವ್ರದ್ದು ಒಂದೇ ವಾಯ್ಸು, ಮಾಮೋ ಅಂತ ಕೂಗ್ತಾರೆ, ನಾನು ಅಣ್ಣ ಅಂತ ಊಟ ಹತ್ರಕ್ಕೆ ಹೋಗ್ತೀನಿ ಅಷ್ಟೇ. ಶಾರ್ಟ್ ಹೇಳ್ತಾರೆ, ರೆಡಿ ಅಣ್ಣ ಅಂತ, ಅಷ್ಟೇ ನಮ್ಮಿಬ್ಬರಲ್ಲಿ ಗೊತ್ತಾಗಿರೋದು ಇವತ್ತವರೆಗೂ. ನೀನು ಅದ್ಯಾಕೆ ಇದ್ಯಾಕೆ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಈ ಆ್ಯಂಗಲ್ ಕರೆಕ್ಟ್ ಇಲ್ಲ ಅಂತ ಯಾವತ್ತೂ ಒಂದು ಮಾತು ಅವ್ರು ಹೇಳಿಲ್ಲ. ನಾನು ಅವರಿಂದ ಏನನ್ನು ಹೇಳ್ ಹೇಳಿಸ್ಕೊಂಡಿಲ್ಲ. ಓನ್ಲಿ ಒಂದು ಸಾರಿ ಶಾರ್ಟ್, ಈ ಶಾರ್ಟ್ ಓಕೆ ಆದ ತಕ್ಷಣ ನೆಕ್ಸ್ಟ್ ಶಾರ್ಟ್ ಅಂದರೆ ಮಾಮು ಅಂತ ಹೋಗ್ತಾರೆ, ಕೂಗ್ತಾರೆ, ಹತ್ರಕ್ಕೆ ಹೋಗ್ತೀನಿ, ವಿಷಯ ಹೇಳ್ತಾರೆ, ರೆಡಿ ಮಾ ಅಂತ ಹೇಳ್ತೀವಿ ಅಷ್ಟೇ. ಇಷ್ಟೇ ನಮ್ಮಿಬ್ಬರದ್ದು ಇದುವರೆಗೂ ಆಗಿದ್ದು. ಆಮೇಲೆ ನಾನು ನೋಡಿದ ಪೈಕಿ ಡೈರೆಕ್ಟ್ರುಗಳಲ್ಲಿ is A great. ಇದುವರೆಗೂ ನಾನು ನೋಡ್ದಂಗೆ ಅವರು ಒಂದು ಮೈಕ್ ಇಟ್ಕೊಂಡು ಒಂದು ಮಾನಿಟ್ರ್ ಮುಂದೆ ಕೂತ್ಕೊಳ್ಳೋದಾಗಲಿ, ಚೇರ್ ಹಾಕೊಂಡು ಕೂತ್ಕೊಳ್ಳೋದಾಗಲಿ ಇದುವರೆಗೂ ಮಾಡಿಲ್ಲ. ಓನ್ಲಿ ಲಂಚ್ ಟೈಮಲ್ಲಿ ಕೂತ್ಕೊತಾರೆ, ಊಟ ಮಾಡ್ತಾರೆ, ಬರ್ತಾರೆ, ಟಿಫನ್ ಟೈಮಲ್ಲಿ ಕೂತ್ಕೊತಾರೆ, ತಿಂತಾರೆ, ಬರ್ತಾರೆ. ಸೆಟ್ಟಲ್ಲಿ ಮಾತ್ರ ಒಂದು ದಿವಸನೂ ನಾನು ಅವ್ರನ್ನ ಕೂತ್ಕೊಂಡು ಕೆಲಸ ಹೇಳಿದ್ದನ್ನು ನಾನು ನೋಡಲೇ ಇಲ್ಲ. ಅದಕ್ಕೆ ಅವ್ರು ನೂರು ಸಿನಿಮಾ ದಾಟಕ್ಕೆ ಸ್ಟಾರ್ಟ್ ಆಗಿದೆ ಆಗಿದ್ದ ಹೊರತು ಇಲ್ದವ್ರು ಆಗತ್ತೆ ಆಗೋದಿಲ್ಲ. ಆ ಸಿನ್ಸಿಯಾರಿಟಿ, ಆ ಇದು ಎಫರ್ಟ್ಸ್ ಎಲ್ಲ ಇಲ್ಲ ಅಂತ ಹೇಳಿದ್ರೆ ಅದು ಆಗೋದಿಲ್ಲ, ಸಾಧ್ಯನೇ ಇಲ್ಲ. ನಾನು ಆಮೇಲೆ ಅದು ಬಿಟ್ಟರೆ ದೊರೆಯವರು, ದೊರೆ ಭಗವಾನು, ದೊರೆಯವರು ಯಾವಾಗಲೂ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಪಕ್ಕದಲ್ಲೇ ಕೂತ್ಕೊತಾರೆ.
ಪಕ್ಕದಲ್ಲೇ ಮಾನಿಟ್ರ್ ಇದ್ದರೂ ಕೂಡ ಅವ್ರು ಮಾನಿಟ್ರ್ ಮುಂದೆ ಹೋಗಿ ಕೂತ್ಕೊಳ್ಳೋದಿಲ್ಲ. ಕ್ಯಾಮ್ರಾ ಇಲ್ಲಿ ರೈಟ್ ಸೈಡಲ್ಲಿ ಇದೆ ಅಂದರೆ ಲೆಫ್ಟ್ ಸೈಡಲ್ಲಿ ಕೂತ್ಕೊತಾರೆ, ಲೆಫ್ಟ್ ಸೈಡಲ್ಲಿ ಕ್ಯಾಮ್ರಾ ಇದೆ ಅಂದರೆ ರೈಟ್ ಸೈಡಲ್ಲಿ ಕೂತ್ಕೊತಾರೆ. ಕೂತ್ಕೊಂಡು ಮಾಮೂಲಾಗಿ ಅವ್ರು ನೋಡ್ತಲೇ ಇರ್ತಾರೆ. ಆಮೇಲೆ ಒಂದು ನಿಮಿಷ ಕೃಷ್ಣ ಕಿಸ ಒಂದು ಒಂಚೂರು ಅಂತೇಳ್ಬಿಟ್ಟು ನೋಡ್ತಾರೆ. ನೋಡಿದ ತಕ್ಷಣ ತುಂಬ ಚೆನ್ನಾಗಿದೆ ಕಣೋ ಅಂತೇಳ್ಬಿಟ್ಟು ಹೇಳ್ತಾರೆ. ಒಂದು ಸಾಯಿ ಪ್ರಕಾಶ್ ಅವರು ಸಿನಿಮಾಗಳು ಅಂತೇಳಿದ್ರೆ ದಿವಸಕ್ಕೆ ಮೂರು ಮೂರು ಶೆಡ್ಯೂಲು, ಮೂರು ಮೂರು ಪೀರಿಯಡಲ್ಲಿ ಕೆಲಸ ಮಾಡ್ತಿದ್ದು. ರಾತ್ರಿ ಒಂದು ಶೆಡ್ಯೂಲು, ಬೆಳಗ್ಗೆ ಒಂದು ಶೆಡ್ಯೂಲು, ಮಧ್ಯರಾತ್ರಿ ಒಂದು ಶೆಡ್ಯೂಲು, ಬೆಳಗಿನ ಜಾವ ಒಂದು ಶೆಡ್ಯೂಲು, ಈ ಥರ ಮಾಡ್ತಿದ್ದು. ಅಂಥದ್ರಲ್ಲಿ ನಾವು ಸಾಂಗ್ಗಳು ಮಾಡ್ಬೇಕಾದ್ರೆ ನಾವು ಜಾಸ್ತಿ ಮೈಸೂರು ಇದು ಮಾಡ್ತಿದ್ದು. ಯಾಕೆಂದರೆ ಮೈಸೂರು ಕರಿಘಟ್ಟ ಸುತ್ತಮುತ್ತ ಎಲ್ಲ ಸಾಂಗಿಗೆ ಒಳ್ಳೆ ಲೊಕೇಶನ್ ಇತ್ತು. ಆವಾಗ ಬೃಂದಾವನ್ ಗಾರ್ಡನ್ ಕೂಡ ಕೊಡ್ತಾಯಿದ್ರು. ಸೊ ಇದೆಲ್ಲ ಲೊಕೇಶನ್ನ ಓಕೆ ಮಾಡಿಕೊಂಡು ಮೈಸೂರನ್ನ ಓಕೆ ಮಾಡ್ತಿದ್ದು. ಮೈಸೂರಿಗೆ ಓಕೆ ಮಾಡ್ತಿದ್ರೆ ನಾವು ಆ ಮಧ್ಯದಲ್ಲಿ ಶಶಿಕುಮಾರು ಮತ್ತು ಸುನೀಲ್ ಇವರಿಬ್ಬರು, ಶಶಿಕುಮಾರ್ ಅವ್ರದ್ದು ಜಾಸ್ತಿ ಇರೋದು, ಸುನೀಲ್ದು ಸ್ವಲ್ಪ ಕಡಿಮೆ ಇರೋದು. ಹೀರೋಯಿನ್ ಮಾತ್ರ ಒಬ್ಬರೇ. ಇನ್ನೆಲ್ಲ ಟೀಮೆಲ್ಲ ಒಂದೇ ಟೀಮು. ಕ್ಯಾಮ್ರಾಮ್ಯಾನು ಒಬ್ಬರೇ, ಡ್ಯಾನ್ಸ್ ಮಾಸ್ಟ್ರು ಒಬ್ಬರೇ, ಡೈರೆಕ್ಟ್ರು, ಈ ಥರ ನಮ್ಮದು ಒಂದು ಟೀಮು ಇತ್ತು ಅಂತ ಹೇಳಿದ್ರೆ ಇನ್ನು ಮಿಕ್ಕಿದ್ರಲ್ಲಿ ಅಲ್ಲಿ ಹೀರೋಗಳು ಮಾತ್ರ ಚೇಂಜ್ ಆಗೋರು. ಒಂದು ಹೀರೋ ಶಶಿ ಆಗಿರೋರು, ಇನ್ನೊಂದು ಹೀರೋ ಸುನೀಲ್ ಆಗಿರೋರು. ಈ ಥರ ಒಂದು ಹತ್ತತ್ತು ಸಾಂಗಿಗೆ ಹೋಗ್ತಿದ್ದು. ಹೋಗ್ಬಿಟ್ಟು ಒಂದು ರೌಂಡು ಸಾಂಗ್, ಒಂದು ಏಳೆಂಟು ಸಿನಿಮಾ ಸಾಂಗ್ ಮುಗಿಸ್ಕೊಂಡು ಬರ್ತಿದ್ದಿದ್ದು. ಅದು ನನ್ನ ಅನಿಸಿಕೆ ಪ್ರಕಾರ ಇದುವರೆಗೂ ಯಾರೂ ಆ ಥರ ಮಾಡಿಲ್ಲ. ಯಾಕೆಂದರೆ ಒಂದು ಸಿನಿಮಾಗೆ ಹೋಗಿ ಸಾಂಗ್ ಮಾಡ್ಕೊಂಬಂದು ಇದೇ ಒಂದು ವಿಷಯ ಇರುತ್ತೆ. ನಾವು ಐದಾರು ಸಿನಿಮಾ ಸಾಂಗ್ ಒಟ್ಟಿಗೆ ಒಂದೇ ಸರಿ ತೊಗೊಂಡೋಗಿ ಮಾಡ್ಕೊಂಬರೋದು ಸಾಯಿ ಪ್ರಕಾಶ್ ಅವರು ಒಬ್ಬರು ಇದರಲ್ಲೇ ಆಗಿದ್ದು ಹೊರತು ಬೇರೆ ಯಾರು ಇದರಲ್ಲೂ ಆ ಥರದ್ದಾಗಿಲ್ಲ. ಅದು ಗ್ರೇಟ್. ಅದು ಬಿಟ್ಟರೆ ಕೆ ವಿ ರಾಜು ಜೊತೆ ಒಂದು ಯುದ್ಧಕಾಂಡ ಒಂದು, ಇಂದ್ರಜಿತ್ ಒಂದು, ಇವೆರಡೂ ಡೇ ಆ್ಯಂಡ್ ನೈಟ್ ಶೂಟಿಂಗ್ ಮಾಡೋದು. ಡೇನಲ್ಲಿ ಯುದ್ಧಕಾಂಡ, ನೈಟಲ್ಲಿ ಇಂದ್ರಜಿತ್ತು, ಕ್ಲೈಮ್ಯಾಕ್ಸ್ ಇಂದ್ರಜಿತ್ತು, ಯುದ್ಧಕಾಂಡ ಸೀನ್ ವೈಸ್ ಇದು day and night seven days ಮಾಡೋದು. ಅದು ಬಿಟ್ಟರೆ ಇನ್ಯಾರು ನಾನು ಆ ಥರದ ಇದರಲ್ಲಿ ನೋಡಲಿ. ಆ ಥರದಲ್ಲಿ ಇನ್ನೊಬ್ಬ ಡೈರೆಕ್ಟ್ರ್ ಅಂತ ಹೇಳಿದ್ರೆ ಪೆರಾಲ. ಪೆರಾಲ ಯಾವ ಥರ ಅಂತ ಹೇಳಿದ್ರೆ ಅವರು ಮದ್ರಾಸ್ನವರು. ಅವ್ರಿಗೆ ಒಂದು ಕೆಲಸ ಮಾಡ್ತಾರೆ, ಒಬ್ಬ ವ್ಯಕ್ತಿ ಜೋರಾಗಿದ್ದಾನೆ ಇವನು ಅಂತ ಹೇಳಿದ್ರೆ ಹಿಂಡು ಬಿಡ್ತಾರೆ, ಕೆಲಸಗಳು ಎಷ್ಟು ಬೇಕೋ ಅಷ್ಟು ತೊಗೊಂಬಿಡ್ತಾರೆ. ನಾನು ಅವರು ಒಂದು ಪಿಕ್ಚರ್ ತಾಯಿ ಅಂತೇಳಿ ಶಂಕರ್ನಾಗು, ಅನಂತ್ನಾಗು, ಗಾಯತ್ರಿ, ಭವ್ಯ ಇದರದ್ದು ದೇವದುರ್ಗಲ್ಲಿ ಶೂಟಿಂಗು. ಸರ್ ಬೆಳಗ್ಗೆ ಐದು ಗಂಟೆಗೆ ಎಬ್ಬಿಸ್ಬಿಡೋರು. ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಗ್ಬಿಡೋರು. ಏನಪ್ಪ ಫುಲ್ ಕ್ಲೀನ್ చేసామా ಅಂತ ಅವನು ಸರ್ ಸ್ನಾನ ಹೋದ್ರ ಅಂತೇಳಿ ಕರ್ಕೊಂಡು ಹೋಗ್ಬಿಡೋರು. ಕರ್ಕೊಂಡೋಗಿ ಲೊಕೇಶನ್ನಲ್ಲಿ ಎರಡು ಚೇರ್ ಹಿಡ್ಕೊಂಬಿಡ್ಬೇಕು. ನಾನೇ ಎರಡು ಚೇರ್ ತೊಗೊಳ್ತಿದ್ದೆ, ಅವ್ರು ಎರಡು ಬಾಟ್ಲಿ ನೀರು ತೊಗೊಳೋರು. ಲೊಕೇಶನ್ಗೆ ಹೋಗಿ ಕುತ್ಕೊಂಡ್ಬಿಡ್ತಿದ್ದು. ಡೈರೆಕ್ಟ್ರ್ ಕ್ಯಾಮ್ರಾಮ್ಯಾನ್ ಲೊಕೇಶನಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಆರ್ಟಿಸ್ಟ್ಗಳೆಲ್ಲ ಎದ್ದು ಬಿದ್ದು ಓಡ್ಬರೋರು. ನನಗಿನ್ನೂ ಒಂದು ಕಣ್ಣಲ್ಲಿ ಇದೆ, ಶಂಕರ್ನಾಗೂ ಒಂಚೂರು ಲೇಟಾಗಿ ಬಂದಿದ್ದೆ ಅವತ್ತು. ಅವನು ಯಾವ ಥರ ಬಂದರು ಅಂತ ಹೇಳಿದ್ರೆ, ಡೈರೆಕ್ಟ್ರ್ ಇದ್ದಾರೆ ಅಲ್ಲಿ ಸ್ಪಾಟಲ್ಲಿ ಅಂದ ತಕ್ಷಣ ಬರ್ತಾ ದಾರಿಲೇ ಶರ್ಟನ್ನು ಬಿಚ್ಚಿ ಬಿಸಾಕಿದ್ರು, ಆ ಶರ್ಟ್ ಇಸ್ಕೊಂಡ್ರು, ಹಾಕ್ಕೊಂಡ್ರು, ಪ್ಯಾಂಟ್ ಬಿಚ್ಚಿ ಬಿಸಾಕಿದ್ರು, ಪ್ಯಾಂಟ್ ಹಾಕ್ಕೊಂಡ್ರು, ಮೇಕಪ್ಪು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕರ್ಚಿಪ್ ತೆಗೆದ್ರು. ಅವ್ರು ಯಾವಾಗಲೂ ಒಂದು ವೈಟ್ ಕರ್ಚಿಪ್ ಇಟ್ಕೊಳ್ಳೋರು, ಅವರು ನೆಗಡಿ ಜಾಸ್ತಿ ಇತ್ತು, ವೈಟ್ ಕರ್ಚಿಪ್ ಅವ್ನ ಕೈಲಿ ಇರಲೇಬೇಕು. ಆ ಕರ್ಚಿಪ್ನ ತಗೊಂಡು ಮುಖ ಎಲ್ಲ ಕ್ಲೀನ್ ಮಾಡ್ಕೊಂಡು ಹಾಂ ರೆಡಿ ಟೇಕ್ ಅಂತ ಕುತ್ಕೊಂಡ್ಬಿಡೋರು. ಅಷ್ಟು ಮೆಮೊರಿ ಇರೋಂಥ ಆರ್ಟಿಸ್ಟ್ ಅವರು. ನಾನು ನೋಡ್ದಂಗೆ ಒಂದು ಐದೈದು ಪೇಜ್ ಡೈಲಾಗ್ ಕೊಟ್ಟರು ಕೂಡ ಡೈಲಾಗ್ ಮಾತಾಡೋ ಅಂಥ ಕೆಪಾಸಿಟಿ ಇರೋಂಥ ಆರ್ಟಿಸ್ಟು ಶಂಕರ್ ನಾಗ್. ನಾನು ನಾನು ಅವನು ಹೋಗೋ ಬರೋ ಫ್ರೆಂಡ್ಸ್ಗಳ ಥರ ಇದ್ದು, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದೀವಿ, ಒಂದು ಇಡ್ಲಿನ ಅರ್ಧ ಇಡ್ಲಿ ಇಟ್ಕೊಂಡು ತಿಂದಿದ್ದೀವಿ, ಬೋರಲ್ಲಿ ನೀರು ಹೊಡ್ಕೊಂಡು ಕುಡ್ದಿದ್ದೀವಿ. ಇದೆಲ್ಲ ನಮ್ಮದು ಅವ್ರದ್ದು ನಮ್ಮದು ಭಾಳ ಇದಿತ್ತು. ಆವಾಗ ನಮ್ಮ ಗ್ಯಾಂಗಲ್ಲಿ ಇದ್ದವ್ರ ಗ್ಯಾಂಗ್, ಆ ಶಂಕರ್ನಾಗ್ ಗ್ಯಾಂಗಲ್ಲಿ ಇದ್ದವ್ರು ಅಂತ ಹೇಳಿದ್ರೆ ರಮೇಶ್ ಭಟ್ ಒಬ್ಬನೇ ಸಾವ್ಕಾರ. ಅವರು ಮಿಲ್ಲಿತ್ತು, ಅವ್ರದ್ದು ಮಗ್ಗಗಳಿದ್ದು ಕನಕಪುರದಲ್ಲಿ, ಅಲ್ಲಿಂದ ಬರೋರು, ಕಲಾಕ್ಷೇತ್ರ ಬರೋರು. ಅಲ್ಲಿ ನಾವೇನೋ ತಿಂದಿಲ್ಲ ಅಂದರೆ ಇಡ್ಲಿ ಪಕ್ಕದಲ್ಲಿ ಎದುರುಗಡೆ ಹೋಗಿ ಇಡ್ಲಿ ಕೊಡ್ಸೋರು, ಇದೆಲ್ಲ ಮಾಡೋರು. ಇವತ್ತು ಅದನ್ನೆಲ್ಲ ನೆನಪಾಗಿ ಉಳಿತಾ ಹೊರ್ತು ಬೇರೆ ಏನೂ ಇಲ್ಲ. ನನಗನ್ಸುತ್ತೆ ಶಂಕರ್ನಾಗ್ ಅಕಸ್ಮಾತ್ ಇವತ್ತವರೆಗೂ ಇದ್ದಿದ್ದ ಅಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಇಂಡಿಯಾದಲ್ಲಿ ನಂಬರ್ ಒನ್ ಇಂಡಸ್ಟ್ರಿ ಆಗ್ಬಿಟ್ಟಿರೋದು, ಆ ಲೆವೆಲಿಗೆ ತಂದಿಕ್ಕಿರೋರು. ಅಷ್ಟು ಪ್ರೀತಿಯ ವ್ಯಕ್ತಿಗೆ.